ಜೈ ಗುರುದೇವ. ಮಾತಾಜಿಯವ್ರಿಗೂ ಹಾಗೂ ಗುರೂಜಿಯವ್ರಿಗೂ ಸ್ವಾಮಿಗಳವ್ರಿಗೂ ನನ್ನ ನಮನಗಳು. ನನ್ನ ಹೆಸರು ಭಾಸ್ಕರ್ ರೆಡ್ಡಿ. ನನ್ನ ವೃತ್ತಿ JSW employee. ನಾವು ಬಳ್ಳಾರಿಯಿಂದ. ನಾನು ಈ ತರಬೇತಿಗೆ ಬರ್ಲಿಕ್ಕೆ ಮುಂಚೆಗೆ ನನಗೆ ಭಾಳಷ್ಟು ಒಂದು 3 ತಿಂಗಳ ಮುಂಚೆಯಿಂದನೇ ಹೇಳ್ತಿದ್ರು, ಇವೆಲ್ಲ ನಮ್ಮ ಕೈಲಿ ಎಲ್ಲ ಆಗ್ತಾವೆ, ಜಿಂದಾಲ್ಗೆ ಹೋಗಿ ಬರೋರಿಗೆ ನಮ್ಮ ಟೈಮಿಂಗ್ಸ್ಗೆ ನಮಗೆ ಸೆಟ್ ಆಗಲ್ಲ ಬಿಡು ಅಂತೇಳಿ ನಾವು ಸುಮ್ಮನಾಗಿದ್ವಿ. ಆಮೇಲೆ ಇಲ್ಲ ಸಾಧನೆ ಮಾಡ್ರಿ, ಮಾಡೋದು ಆಗುತ್ತೆ ಆಗುತ್ತೆ ಅಂದರೆ ನನ್ನ ಟೈಮ್ಗೆ ಈ ಒಂದು ತರಬೇತಿ ಸ್ಟಾರ್ಟ್ ಆಗಲಿಕ್ಕೆ ಮ್ಯಾಚ್ ಆಗಿತ್ತು ನನಗೆ. ಆ್ಯಕ್ಚುಲಿ ಬಿ ಶಿಫ್ಟ್ಗೆ ಈ ತರಬೇತಿಗೆ ಚೆನ್ನಾಗಿ ಮ್ಯಾಚ್ ಆಗಿತ್ತು. ನಾನು ಡ್ಯೂಟಿ ಮುಗಿಸ್ಕೊಂಡು ಬರೋತ್ತಟ್ಟಿಗೆ ರಾತ್ರಿ 12:30 ಮನೆಗೆ ಬರೋಕೆ, ಬೆಳಿಗ್ಗೆ 4:50 ಎಕ್ಸಾಕ್ಟ್ ಇರಬೇಕು, ಇಲ್ಲಾಂದ್ರೆ ಗುರೂಜಿ ಹೊರಗಡೆ ಕಳಿಸ್ಬಿಡ್ತಾರೆ. ಮುಲಾಜಿಲ್ಲ, ಅದರಲ್ಲಂತೂ ಎರಡನೇ ಮಾತಿಲ್ಲ. ಇನ್ನೂ ಒಂದು ಈ ಇದರಲ್ಲಿ ನಾವು ಕಲ್ತಿರೋದು ಏನಂದರೆ ಶಿಸ್ತು, ಆಮೇಲೆ ಸಂಸಾರ ಹಾಗೂ ಪ್ರಾಣಾಯಾಮ, ಯೋಗ ಇತ್ಯಾದಿಗಳು ಏನಿದಾವಲ್ಲ ನಮಗೆ ಅದು ಹೇಳಲಿಕ್ಕೂ ಆಗಲ್ಲ, ಅಷ್ಟು ನಾವು ಇದರಲ್ಲಿ ಭಾಳಷ್ಟು ತಿಳ್ಕೊಂಡಿದ್ದೀವಿ. ಇನ್ನೂ ಒಂದು, ನಾನು ಒಂದು 2 ದಿನ ಹೇಳ್ಬಿಟ್ರು ಗುರೂಜಿಯವರು, ನೀವು ಒಂದು 10 ದಿನ ಏನು ಅನ್ನ ಏನು ಮುಟ್ಟಂಗಿಲ್ಲ ಅಂತಂದ್ಬಿಟ್ರು. ನಮಗೂ ಒಂಥರ ಚಿಂತೆ ಆಗ್ಬಿಡ್ತಿ, ಅನ್ನ ಮುಟ್ಟಬಾರ್ದು, ರೊಟ್ಟಿ ಮುಟ್ಟಬಾರ್ದು, ಚಪಾತಿ ಮುಟ್ಟಬಾರ್ದು ಅಂದ್ರೆ ಇನ್ನೇನು ತಿನ್ಬೇಕಪ್ಪ ನಾವು ಅಂತಂದು. ಗುರೂಜಿಯವ್ರು ಹೇಳಿದ್ರು, ಏನು ಮುಟ್ಟಂಗಿಲ್ಲ, ನಾನು ಹೇಳಿದ್ದೆ ತಿನ್ಬೇಕು ಅಂತಂದ್ರು. ಆಯ್ತಾ, ಬಂದಿವಿ, ಇಳ್ದಿವಿ ಸಮುದ್ರಕ್ಕೆ, ಏನೋ ಆಯ್ತು ಮಾಡಿಬಿಡೋಣ ಅಂತೇಳಿ, ಆಯ್ತು ಗುರೂಜಿ ಅಂತಂದೇಳಿ ಹೇಳ್ಬಿಟ್ರು, ಬರೇ ರಾ ಫುಡ್ ಅಷ್ಟೇ ತಿನ್ಬೇಕು, ಏನು ತಿನ್ನಂಗಿಲ್ಲ ಅಂತ. ಆಯ್ತು ಗುರೂಜಿ, ಇನ್ನೇನು ಬಂದಿವಿ, 3000 ಕೊಟ್ಟಿವಿ, ಏನೋ ಒಂದು ಮಾಡಿಬಿಡೋಕಿನ್ನ ಅಂತಂದೇಳಿ 2 ದಿನ ಸ್ವಲ್ಪ ಟಫ್ ಅನಿಸ್ತಿ. ಬಟ್ ಮೂರನೇ ದಿನ ಏನಿಸ್ತಿ, ಏ ಇದು ಆ ಫುಡ್ಗಿಂತ ಈ ಫುಡ್ಡೇ ಚೆನ್ನಾಗಿದೆಯಲ್ಲ ಅಂತಂದು ನಮಗೊಂದು ಅದರಲ್ಲಿ ಒಂದು ಹ್ಯಾಪಿನೆಸ್ ಅನಿಸ್ತಿ. ಬರೀ ನೀರು ಕುಡಿದು ರಾ ಫುಡ್ ತಿಂದು ಹಣ್ಣುಗಳು ತಿಂದೇ ಜೀವನ ಮಾಡ್ಬೋದು ಅನ್ನೋದು ಒಂದು ಗುರೂಜಿಯವರಿಂದ ನಾವು ತುಂಬಷ್ಟು ತಿಳ್ಕೊಂಡಿದ್ದೀವಿ. ಗುರೂಜಿಯವ್ರು ಹೇಳಿದರು, ರಾ ಫುಡ್ಡನ್ನು ಬೇಕಿಲ್ಲ, ಬರೀ ನೀರು ಗಾಳಿ ಕುಡ್ದೇ ಜೀವನ ಮಾಡ್ಬೋದು ಅಂತಲೂ ಹೇಳಿದರು. ಬಟ್ ಅದು ನೆಕ್ಸ್ಟ್ ಗುರೂಜಿಯವರ ಆಶೀರ್ವಾದದಿಂದ ಅದನ್ನು ಮಾಡೋಣ, ಪ್ರಯತ್ನ ಮಾಡೋಕೆ ಸಾಧನೆ ಮಾಡೋಣ ನಾವುನ, ಅವ್ರ ಆಶೀರ್ವಾದ ಇದ್ರೆ ಸಾಕು. ನಾನು ರಾತ್ರಿ 12:30 ಬಂದು ಬೆಳಿಗ್ಗೆ 3:30ಗೆ ಎದ್ದೊಳ್ಬೇಕು ನಾನು. ಅದೊಂದು ಟೆನ್ಷನ್, ಗುರೂಜಿಯವರು ಟೈಮು ಒಂದು ನಿಮಿಷ ಲೇಟ್ ಆದ್ರೆ ಬಿಡೋದಿಲ್ಲ. ಆಮೇಲೆ ಹೋಮ್ವರ್ಕ್ ಒಂದ್ 2-3 ದಿನ ಆದ್ರಿಗಿನ ರಾತ್ರಿ 12:30 ಬಂದು ಹೋಮ್ವರ್ಕ್ ಮಾಡಿದ್ದೀನಿ. ಆಯ್ತು, ಹೋಮ್ವರ್ಕ್ ಮಾಡ್ಲಿದ್ರ ಸುಮ್ನೆ ಎಲ್ಲಾರ ಹತ್ರ ಸ್ವಾಮೀಜಿಯವರು ಓನರ್ ಹಾಕ್ಸ್ಬಿಡ್ತಾರ ಅಂತಂದೇಳಿ ಹೋಮ್ವರ್ಕ್ ಇವತ್ತಿನವರೆಗೂ ಎಷ್ಟು ಕೊಟ್ಟಿದಾರೆ ಅಷ್ಟು ದಿನ ಮಾಡ್ಕೊಂಬಂದಿವಿ, ಒಂದಿನ ಚಾಚು ತಪ್ಪಲಾರ್ದೆ ಮಾಡ್ಕೊಂಬಂದಿವಿ. ಅದೊಂದು ಬೈತರ ಅನ್ನೋದು ಗೌರವನು ಎಲ್ಲವೂ ಇದ್ರಲ್ಲ, ಅದರಲ್ಲಿ ಬೈತರ ಅನ್ನೋದೊಂದೇ ಅಂತ ನಾವು ಅನ್ಕೋಬಾರ್ದು. ಅದೊಂದು ಶಿಸ್ತು ಕಲಿಸಿದಾರೆ ನಮ್ಗೆ ತರ ಟೈಮ್ ಸೆನ್ಸು. ಗುರೂಜಿಯವರು ಏನು ಸುಖ ಸಂಸಾರದ ಸೂತ್ರಗಳು ಏನು ಹೇಳಿದಾರಲ್ಲ, ಆಮೇಲೆ ನಾವಿರ್ತಕ್ಕಂಥ ಒಂದು ಪ್ರಯಾಣ, ಆಮೇಲೆ ನಾವು ನೇಚರ್ಗೆ ಏನೇನು ಹಾನಿ ಮಾಡ್ತಾ ಇದೀವಿ ಅನ್ನೋದು ತುಂಬಾ ವಿವರಿಸಿ ಹೇಳಿದ್ದಾರೆ ನಮಗೆ. ಆಮೇಲೆ ಶಿವಶಕ್ತಿ ಧ್ಯಾನ ದಿನ ಅದನ್ನು ಹೇಳಿದ್ದಾರೆ. ಆಮೇಲೆ ಸಂಡೇ ನಮಗೊಂದು ಪ್ರೋಗ್ರಾಮ್ ಮಾಡಿದ್ರು. ಅವತ್ತು ನಾವು ದೊಡ್ಡವರಂತಲ್ಲ, ಚಿಕ್ಕ ಮಕ್ಳಕ್ಕಿಂತ ಚಿಕ್ಕ ಮಕ್ಳಾಗ್ಬಿಟ್ಟಿವಿ, ನಮ್ಮ ಮಕ್ಳಕ್ಕಿಂತ ಇನ್ನ ಇದಾಗ್ಬಿಟ್ಟಿದ್ವಿ ಅವತ್ತು ಮಾತ್ರ. ಅಷ್ಟು ಚೆನ್ನಾಗಿ ನಮ್ಗೆ ಅವತ್ತು ಎಕ್ಸ್ಪೀರಿಯನ್ಸ್ ಆಯ್ತು. ನಾವು ಚಿಕ್ಕವ್ರು ಯಾವಾಗೋ ಇರ್ಬೇಕಾದ್ರೆ ಆಡಿದವರು ಇವಾಗ ಆಡ್ತಾ ಇದೀವಿ ಅಂದ್ರೆ ನಮ್ಗೆ ಅದರಷ್ಟು ಒಂದು ಹೇಳ್ಕೊಳಕ್ ಆಗವಲ್ದು, ಅಷ್ಟು ಖುಷಿ ಅನಿಸ್ತಾ ಇದೆ ನನಗೆ. ಆಮೇಲೆ ಶಿವಶಕ್ತಿ ಧ್ಯಾನದ ದಿನ ಅಂತೂ ಅವತ್ತು ನನಗೆ ಹೇಳಕ್ಕಾಗ್ಲಿರ್ದಷ್ಟು ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತಿ. ಅವತ್ತು ಏನ್ ಮಾಡಿ ನನಗೆ ಮಾಡ್ಬೇಕಾದ್ರೆ ನನ್ಗೆ ಏನಾಗ್ಬಿಡ್ತು, ಒಂಥರ ಮೈಯೆಲ್ಲ ಹಗುರ. ಆಮೇಲೆ ಈ ಏನ್ ಕೈ ಇದಾವಲ್ಲ ಅವೆಲ್ಲ ನನಗೆ ಒಂಥರ ಭೂಮಿ ಮೇಲೆ ಇದೀವಿ ಅಲ್ಲ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು ಅವತ್ತು ಮಾತ್ರ. ಆಮೇಲೆ ನಮ್ಗೆ ಏನು ಅವ ನಮ್ಗೆ ವಿಶ್ರಾಂತಿ ತಗೊಳಕ್ ಹೇಳಿದ್ರಲ್ಲ, ಆ ಒಂದು ಪ್ರಜ್ಞೆಯಲ್ಲಿ ಲಾಸ್ಟ್ ಬಂದು ನಮ್ಗೆ ಹಿಂಗ್ ಮಲಗಿರಂತ ಹೇಳಿದಾಗ ಅವ್ರು ಮುಟ್ಟಿ ಎಬ್ಬಿಸಿದಾಗ ನನ್ಗೆ ಎಚ್ಚರಿಕೆ ಆಗಿರೋದು ಬಿಟ್ಟರೆ ಅಲ್ಲಿ ಅವ್ರಿಗೆ ಎಚ್ಚರಿಕೆನೇ ಆಗಿಲ್ಲ. ಅಷ್ಟು ಇನ್ವಾಲ್ವ್ಮೆಂಟ್ ಆಗಿದ್ವಿ. ಇದರಿಂದ ನನಗೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಬಂದಾಲಿಂದ, ಕ್ಲಾಸಿಗೆ ಬಂದಾಲಿಂದ ನಾನು 3 ಕೆಜಿ ಕಡಿಮೆ ಆಗಿದೆ. ನಾನು ಆಕ್ಚುಲಿ ಚೆಕ್ ಮಾಡ್ಕೋಬೇಕಂದ್ರೆ ಎಲ್ಲಿದ್ದಿಲ್ಲ, ಡ್ಯೂಟಿಯಲ್ಲಿ ಹೋದ್ವಿ, ಇನ್ನೊಂದು ಸೆಕ್ಷನಲ್ಲಿ ವೇಯಿಂಗ್ ಮಿಷಿನ್ ಇತ್ತಂತ ಗೊತ್ತಾಯ್ತು. ಅಲ್ಲಿ ಹೋದೆ, ವೇಯಿಂಗ್ ಮಿಷಿನಲ್ಲಿ ಚೆಕ್ ಮಾಡಿದ್ರೆ 77 kgs ಇದ್ದೆ. ಮೊನ್ನೆ ಚೆಕ್ ಮಾಡಿದ್ರೆ 74 kgs ಆಗಿದೆ. ಅಂದ್ರೆ ಇನ್ನೊಂದು, ನಾನು ಡ್ಯೂಟಿಯಲ್ಲಿ ಒಂದು 50 ಪಾಯಿಂಟ್ಗೆ ಏರ್ಬೇಕು, ಆಕ್ಚುಲಿ ಸ್ಟೆಪ್ಸ್ ಏರ್ಬೇಕು. ಸ್ಟೆಪ್ಸ್ ಏರೋ ತಟ್ಟಿ ಲಾಸ್ಟ್ ಹೋದ ನಿಂತು ಬಿಡ್ಬೇಕು, ಅಷ್ಟು ಆಯಾಸ ಬರ್ತಿತ್ತು ನನಗೆ. ಆಮೇಲೆ ಈ ಮೊಣಕಾಲು ನೋವು ಬರ್ತಿತ್ತು. ಒಂದು 5 ಡೇಸ್ ಆದ್ಮೇಲೆ ನಾನು ಹೋಗ್ತೀನಿ, ನನಗೆ ಮೊಣಕಾಲು ಏನು ನೋವಿಲ್ಲ, ಆಯಾಸನೂ ಇಲ್ಲ, ಒಂಥರ ಅಷ್ಟು ಒಂಥರ ನಿರಾಳವಾಗಿಬಿಡ್ತು ನನಗೆ. ಚೇಂಜಸ್ ಅಷ್ಟು ಕಂಡಿದ್ದೀವಿ ಒಂದು 4-5 ಡೇಸಲ್ಲೇ. ಇದರಿಂದ ಇನ್ನೊಂದು, ನಾವು ಪ್ರಪಂಚಕ್ಕೆ ನಾವ್ ಏನ್ ಕೊಡ್ತೀವೋ ಪ್ರಪಂಚ ನಮ್ಗೆ ಆ ಥರ ಇರುತ್ತೆ ಅನ್ನೋದೊಂದು ಗುರುಜಿ ಹೇಳ್ಕೊಟ್ರು. ವಾತಾವರಣನೂ ಅಷ್ಟೇ, ನಾವು ವಾತಾವರಣಕ್ಕೆ ಹಾನಿ ಮಾಡಿದ್ರೆ ವಾತಾವರಣನೂ ನಮ್ಗೆ ಹಾನಿ ಮಾಡುತ್ತೆ. ನಾವು ಸ್ವಚ್ಛತೆಯನ್ನು ಕಾಪಾಡಿ ನಮ್ಗೆ ನಮ್ಮ ಮಕ್ಕಳಿಗೆ ಇದ್ರ ನೀವು ನಾಲ್ಕು ಸಾಕು, ನಾಲ್ಕೇ ನಾಲ್ಕು ಪದ ಹೇಳ್ಕೊಟ್ರು ಅವ್ರು ನಾಲ್ಕು ನಾಲ್ಕು ಹಂಗೆ ಹೇಳ್ಕೊಂತ ಹೋದಂಗೆಲ್ಲ ಸಹ ಬಹಳಷ್ಟು ಚೇಂಜಸ್ ಆಗ್ಬೋದು. ಚೇಂಜಸ್ ಮಾಡ್ಕೋಬೇಕು ನಾವಾದ್ರೂ. ಈಗ ನಮ್ಮನೆ ಸ್ವಚ್ಛವಾಗಿದ್ರೆ ಸಾಕು, ನಮ್ 30-40 ಸೈಟ್ ಚೆನ್ನಾಗಿದ್ರೆ ಸಾಕು, ಪಕ್ಕದವ್ರ ಸೈಟ್ ಹೆಂಗನ ಹೋಗ್ಲಿ, ಖಾಲಿ ಐತಂದ್ರೆ ಎಲ್ಲ ತಗೊಂಡು ಅದ್ರಾಗ ಆಗ್ಬಿಡೋದು. ಸೊ ಅವು ಅವಾಯ್ಡ್ ಮಾಡೋಷ್ಟು ನಮ್ಗೆ ಚೆನ್ನಾಗಿ, ಯಾಕಂದ್ರೆ ಅಲ್ಲಿ ಕಸ ಬಿದ್ರೆ ಅದು ಹಾನಿ ಆದ್ರೆ ನಮ್ಗೆ ಅಲ್ಲ ಅದು ಎಫೆಕ್ಟ್. ಅದರಿಂದ ಸೊಳ್ಳೆ ಬರುತ್ತೆ, ಹುಳುಗಳು ಬರುತ್ತೆ, ಹಾವು ಬರುತ್ತೆ, ಎಲ್ಲ ಬರುತ್ತೆ. ಸೊ ಆ ಥರ ಮಾಡ್ಲಾರ್ದ ಈಗ ಬಹಳಷ್ಟು ಸ್ವಚ್ಛ ಭಾರತ್ ಅಂತ ಅಭಿಯಾನ ಹಮ್ಮಿಕೊಂಡಿದ್ದಾರೆ, ಅದನ್ನ ನಾವು ಉಪಯೋಗಿಸ್ಕೋಬೇಕಂತಂದು ನಿಮ್ಮಲ್ಲಿ ಕೈ ಜೋಡಿಸಿ ಕೇಳಿಕೊಳ್ಳುತ್ತಿದ್ದೇನೆ.
ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೂ ಗುರೂಜಿಯವ್ರಿಗೂ ಧನ್ಯವಾದಗಳು. ಜೈ ಗುರುದೇವ್. ಮಾತಾಜಿಯವರು ಬರ್ತಾರಂತ ಮುಂಚೆನೆ ಹೇಳಿದ್ರು ನಮಗೆ ಗುರೂಜಿಯವರು. ಸಂಡೇ ಓಂಕಾರ ಮಾಡ್ತಾ ಇದೀವಿ, ಮಾತಾಜಿಯವರು ಬಂದು ಕೂತ್ಕೊತಿದ್ದಾರೆ. ಕಾಣ್ತಾ ಇದ್ರು ಸಾಕ್ಷಾತ್ ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದಿರತಕ್ಕಂಥ ಶಿವ ಪಾರ್ವತಿ ತರ ಕಂಡಿದ್ದಾರೆ. ನಿಜ ಸತ್ಯ, 100% ನಮಗೆ ಆ ತರ ಕಂಡಿದ್ದಾರೆ. ಯಾರಿಗೆ ಹೆಂಗ್ ಕಂಡಿದ್ದಾರೆ ಗೊತ್ತಿಲ್ಲ. ನಿಜ ನಾನು ಹೇಳಕ್ ಬರ್ತಾ ಇಲ್ಲ, ಅಷ್ಟು ಆನಂದ ಆಗಿದೆ.